ಪ್ರಿಯ ವಿದ್ಯಾರ್ಥಿಗಳೇ, ಸ್ಪರ್ಧಾರ್ಥಿಗಳೇ ಹಾಗೂ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಎವರ್ಲಾಸ್ಟಿಂಗ್ ದುರ್ಗನ್ಸ್ ಟ್ಯುಟೋರಿಯಲ್ಗೆ ಸ್ವಾಗತವನ್ನು ಕೋರ್ತಾ ಸ್ವಾಗತವನ್ನು ಕೋರ್ತಾ ಈಗ ಹಿಂದಿನ ವಿಡಿಯೋದಲ್ಲಿ ಆರ್ಟಿಕಲ್ಸ್ ಬಗ್ಗೆ, ಅದರಲ್ಲಿ specially the usage of a, ಅದರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. So presently we shall discuss about the article an and its usage. How do we use? So so many aspects shall we discuss, we shall discuss in this video. Still, the people who have not yet subscribed, I humbly request you to subscribe to my channel and then watch this video. If at all, if there is any suggestions and comments, please post it or drop it in my comment box. Uh, usage of article an. An ಅಂತಕ್ಕಂಥದ್ದನ್ನು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ನೋಡಿ. Before a singular noun which is countable when it is mentioned for the first time and represents no particular person or thing. ಹಾಗಾದರೆ ಅದರ ಅರ್ಥ ಏನಪ್ಪ ಅಂದರೆ, ಯಾವುದೇ ಒಂದು ನಾಮಪದ ಏಕವಚನದಲ್ಲಿ ಇದ್ದು ಆ ಒಂದು ನಾಮಪದವನ್ನು ಎಣಿಸಲು ಸಾಧ್ಯವೋ, ಅದು ವವೆಲ್ ಸೌಂಡಿಂದ ಶುರುವಾಗುತ್ತೋ ಅಂತಹ ನಾಮಪದಗಳ ಮುಂದೆ ನಾವು ವವಲ್ ಸಾರಿ ಆರ್ಟಿಕಲ್ ಆ್ಯನನ್ನು ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್, ನಾವಿಲ್ಲಿ ನೋಡ್ತಾ ಇದ್ದೀವಿ ನೋಡಿ, I need an umbrella. In case umbrella ಬದಲು ಅಂಬ್ರಲಾಸ್ ಇದ್ದಿದ್ರೆ we cannot use an. She ate an ice cream. ಅದರ ಬದಲು ಐಸ್ ಕ್ರೀಮ್ಸ್ ಅಂತ ಇದ್ದಿದ್ರೆ ನಾವು ಆ್ಯನನ್ನು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಐಸ್ ಕ್ರೀಮ್ಸ್ ಬಹುವಚನಗಳಾತು. ಇಲ್ಲಿ ನಾವು ಏಕವಚನಕ್ಕೆ ಮಾತ್ರ, ಅದು ಪದಗಳು ವೊವೆಲ್ ಸೌಂಡಿಂದ ಉತ್ಪತ್ತಿಯಾಗಿದ್ದರೆ ಮಾತ್ರ ನಾವು ಆ್ಯನ್ ಅಂತಕ್ಕಂಥ ಆರ್ಟಿಕಲನ್ನು ಉಪಯೋಗಿಸ್ತೀವಿ. ಆದರೆ ಕೆಲವು ಆರ್ಟಿಕಲ್ಸ್ಗಳನ್ನು ನಮಗೆ ಎಕ್ಸೆಪ್ಷನಲ್ ಬರ್ತದೆ. ಏನು ಎಕ್ಸೆಪ್ಷನಲ್ ಯೂಸೇಜ್ ಆಫ್ ಆ್ಯನ್ ಅಂತಂದರೆ, for example, is an honest man, is an M L A, Prabhu lodged an F I R. ನೋಡಿ, ಈ ಮೂರು ವಾಕ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಏನಪ್ಪ ಅಂತಂದರೆ, ಇಲ್ಲಿ ಕಾನ್ಸೋನೆಂಟ್ಸಿಂದ ಶುರುವಾಗಿದೆ ಹೆಚ್ ಎಮ್ ಎಫ್, ಬಟ್ ಆದರೆ ಪ್ರೊನೌನ್ಸಿಯೇಷನ್ ನಾವು ಅಬ್ಸರ್ವ್ ಮಾಡಿದಾಗ ಹೆಚ್ ಸೈಲೆಂಟ್ ಆಗ್ತದೆ, ಆ ಇಂದ ಶುರುವಾಗ್ತದೆ. ಹಾಗಾಗಿ ಆ್ಯನ್ ಆನೆಸ್ಟ್ ಮ್ಯಾನ್ ಅಂತ ಯೂಸ್ ಮಾಡಿದ್ದೀವಿ. Is an M L A, ನೋಡಿ, ಎಂ ಅಂತಕ್ಕಂಥದ್ದು ವವೆಲ್ ಸೌಂಡ್ ಇ ಇಂದ ಆರಂಭ ಆಗ್ತದೆ, ಹಾಗಾಗಿ ಅಲ್ಲಿ ನಾವು ಆ್ಯನನ್ನು ಉಪಯೋಗಿಸಿದ್ವಿ. ಮತ್ತೊಮ್ಮೆ Prabhu lodged an F I R. ನೋಡಿ, ಮತ್ತೆ ಎಫ್ ಇದೆ, ಪ್ಲಸ್ ಸ್ಟಾರ್ಟ್ ಆಗೋದು ಇ ಇಂದ, ವವೆಲ್ ಸೌಂಡಿಂದ, ಹಾಗಾಗಿ ನಾವು ಆ್ಯನ್ನ ಉಪಯೋಗಿಸಿದ್ದೀವಿ. ಸೊ ಹಾಗಾಗಿ ಪ್ರಿಯ ವೀಕ್ಷಕರೇ, ಇಲ್ಲಿ ಎಕ್ಸೆಪ್ಷನಲ್ ಕೇಸಸ್ ಅಂದರೆ ಎಕ್ಸಾಮಲ್ಲಿ ಕಾಮನ್ ಆಗಿ ನಮಗೆ ಈ ರೀತಿಯಾದಂತಹ ಕನ್ಫ್ಯೂಷನ್ ಆಗೋ ರೀತಿಯಲ್ಲಿ ಈ ರೀತಿಯ ಎಕ್ಸ್ಪೆಷಲಿ ಸ್ಪೆಷಲಿ ಈ ರೀತಿಯಾದಂತಹ ಆ ಒಂದು ಸಂದರ್ಭದಲ್ಲಿ ನಮಗೆ ಯೂಸೇಜ್ ಆಫ್ ಆರ್ಟಿಕಲ್ ಆ್ಯನ್ರ ಬಗ್ಗೆ ಕೇಳಿರ್ತಾರೆ. ಆಗ ನಾವು ಬಹಳ ಕೇರ್ಫುಲ್ಲಾಗಿ ಇಂತಹ ಒಂದು ವಿಚಾರಗಳನ್ನು, ಇನ್ನೂ ಸಾಕಷ್ಟು ಸೆಂಟೆನ್ಸಸ್ಗಳಿದ್ದಾವೆ, ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಅಟೆಂಡ್ ಮಾಡಿದರೆ ಖಂಡಿತವಾಗಲೂ ಕೂಡ ನಾವು ಆರ್ಟಿಕಲ್ಸಲ್ಲಿ ಉತ್ತಮ ಅಂಕಗಳನ್ನು ಪಡಿಬಹುದು ಅಂತ ನಾನು ಭಾವಿಸ್ತೇನೆ. ಕೊನೆಯದಾಗಿ ನಿಮಗೆ ಗೊತ್ತಿದೆ, the usage of the. The is also called as the is also called as the definite article. So ಇಲ್ಲಿ ಎಲ್ಲಿ ಡೆಫಿನೆಟ್ ಆರ್ಟಿಕಲನ್ನು ಉಪಯೋಗಿಸ್ತಾ ಇದ್ದೀವಿ ನೋಡಿ. While speaking of a particular person or thing or one already referred to the proceeds ಅಂತಂದರೆ, ವೈಲ್ ಸ್ಪೀಕಿಂಗ್ ಒಬ್ಬ ವ್ಯಕ್ತಿ, ಒಂದು ವಸ್ತು, ಅದು ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ಮಾತನಾಡುವಾಗ, ಇಲ್ಲ ಯಾವುದೋ ಒಂದು ಆ, ವಸ್ತುವಿನ ಬಗ್ಗೆ ಮೊದಲೇ ಮಾತಾಡಿರ್ತೀವಿ, ಮತ್ತೆ ಅದೇ ವಸ್ತುವನ್ನು ನಾವು ರಿಪೀಟಾಗಿ ಮಾತಾಡಬೇಕಾದ್ರೆ ನಾವು ಯೂಸೇಜ್ ಆಫ್ the articles ಅನ್ನು ಉಪಯೋಗಿಸ್ತೀವಿ. ನೋಡಿ, ಫಾರ್ ಎಕ್ಸಾಂಪಲ್ಸ್ ಇಲ್ಲಿದೆ. She found a purse. The purse contained golden chain. She found a purse. Purse ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಅವ್- ಅವಳಿಗೆ ಸಿಕ್ತು ಒಂದು ಪರ್ಸು. ಆ ಪರ್ಸಲ್ಲಿ ಕಂಟೈನ್ಡ್ ಎ ಗೋಲ್ಡನ್ ಚೈನ್. ನೋಡಿ, ಆ the purse ಅಂತ ಯಾಕೆ ಯೂಸ್ ಮಾಡಿದ್ವಿ ಅಂತಂದರೆ, ಬಿಗಿನಿಂಗಲ್ಲಿ ಸೆಂಟೆನ್ಸಲ್ಲಿ ಪರ್ಸ್ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಆ ಪರ್ಟಿಕ್ಯುಲರ್ ಪರ್ಸ್ ಬಗ್ಗೆ ಮಾತಾಡೋದ್ರಿಂದ ನಾವು ದಾನ ಉಪಯೋಗಿಸಿದ್ದೀವಿ. ಮತ್ತೊಂದು ಸೆಂಟೆನ್ಸನ್ನು ನೋಡೋಣ. Akbar is an M L A, is the man of principles. ನೋಡಿ, ಇಲ್ಲಿ ಅಕ್ಬರ್ ಅಂತಕ್ಕಂಥದ್ದು ಹಿಂದ್ಗಡೆ ನಾವು ದ ಹಾಕಿಲ್ಲ, because we are speaking about Akbar, a proper person. ಅವನು ಒಬ್ಬ ಎಮ್ ಎಲ್ ಎ, ಬಟ್ ಅವನ ಬಗ್ಗೆ ಮುಂದುವರೆದಿದ್ದ ಭಾಗ ಏನಿದೆ ಅಂತಂದರೆ, is the man of principles. Particularly ಯಾರು ಇಲ್ಲಿ man of the principles? Akbar. ಹಾಗಾಗಿ ನಾವು ಇಲ್ಲಿ ದಾನ ಉಪಯೋಗಿಸಿದ್ದೀವಿ. ಸೊ ಅಷ್ಟೇ ಅಲ್ಲ, ರೈಟ್, ಇನ್ನು ಬೇರೆ ಹಂತಗಳಲ್ಲಿ ದ ಆರ್ಟಿಕಲನ್ನು ಎಲ್ಲೆಲ್ಲಿ ಉಪಯೋಗಿಸ್ತೀವಿ? For example, when a singular noun is meant to represent whole category or class. ಒಂದು ನಿರ್ದಿಷ್ಟ ಸಮೂಹವನ್ನು ರೆಫರ್ ಮಾಡಿದಾಗ ನಾವು ಆರ್ಟಿಕಲ್ಸ್ the ಅನ್ನು ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, the masses suffered. The masses ಅಂದರೆ ಒಂದು ಸಮೂಹ. The banyan tree is kind of fig tree. ನಾವು ಅಂದ್ಕೊಂಡಿರ್ತೀವಿ ಈಗ ಇಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಬ್ಯಾನಿಯನ್ ಟ್ರೀ ಬಗ್ಗೆ ಮಾತಾಡ್ತೀವಿ. ನೋ, ಬ್ಯಾನಿಯನ್ ಟ್ರೀಗಳು ಏನೆಲ್ಲ ಇದಾವಲ್ಲ ಅವೆಲ್ಲವೂ ಕೂಡ ಒಂದು ರೀತಿಯಾದಂಥ ಫಿಗ್ ಟ್ರೀ ಇದ್ದ ಹಾಗೆ ಅಂಥೇಳಿ ನಾವು ಎರಡನೇ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ಸೊ ಮತ್ತೆ ಮೂರನೇದ್ರಲ್ಲಿ ನೋಡೋಣ, ದಾನ ಎಲ್ಲಿ ಉಪಯೋಗಿಸ್ತೀವಿ ಮೂರನೇ ಹಂತದಲ್ಲಿ ಅಂತಂದರೆ before the superlative degrees. Superlative degrees ಅಂತಂದ್ರೆ ನಾವು ಕಾಮನ್ ಆಗಿ ನೋಡಿರ್ತೀವಿ. She is the tallest, she is the most beautiful girl in the college, is the tallest man in the class, she is the shortest girl in the bench. So ಇದು ಈ ರೀತಿಯಾಗಿ ನಾವು ಉಪಯೋಗಿಸ್ಬೇಕಾದ್ರೆ the tallest, the most beautiful, the the best student in the class, ಈ ರೀತಿ ಎಲ್ಲಿ ಸೂಪರ್ಲೇಟಿವ್ ಡಿಗ್ರೀಸ್ ಇರ್ತವೋ ಅಲ್ಲಿ ಕಂಪಲ್ಸರಿ ನಾವು ದ ಅನ್ನು ಉಪಯೋಗಿಸ್ತೀವಿ. ಮತ್ತೆ ನೋಡೋಣ ದಾನ ಎಲ್ಲೆಲ್ಲಿ ಉಪಯೋಗಿಸ್ತೀವಿ. The use is used with the names of the building, gulf, river, ocean, sea. ಅಂದರೆ ನಿಮ್ಗೆ ಗೊತ್ತಿದೆ, ಗಲ್ಫ್ ಅಂದರೆ ಕೊಲ್ಲಿ, ರಿವರ್ ಅಂದರೆ ನದಿ, ಓಷನ್ ಅಂದರೆ ಸಮುದ್ರ. ಸೊ ಇವುಗಳ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, the Ganga, the Indian Ocean, the Taj Mahal. ನೋಡಿ, ಇಲ್ಲೆಲ್ಲವೂ ಕೂಡ ನಾವು ಏನು ಉಪಯೋಗಿಸ್ತೀವಿ? ದ. ಅಷ್ಟೇ ಅಲ್ಲ, ಮತ್ತೆಲ್ಲಿ ಉಪಯೋಗಿಸ್ತೀವಿ ದಾನ ನೋಡಿ. The is used before the names of the consisting of adjective plus noun. Adjective ಅಂದರೆ ನಿಮಗೆ ಗೊತ್ತಿದೆ, which modifies the noun. ನೋಡಿ, the new forest, forest ಅಂತಕ್ಕಂಥದ್ದು ನೌನು. ಯಾವ ರೀತಿಯಾದ ಫಾರೆಸ್ಟ್? ಹೊಸದಾದ ಫಾರೆಸ್ಟ್, ನ್ಯೂ. ನ್ಯೂ ಅಂದರೆ ಅಡ್ಜೆಕ್ಟಿವ್, ಅದರ ಮುಂದೆ the. The high street, again street is a noun, high is an adjective, the is an article. ಇಂತಹ ಸಂದರ್ಭಗಳಲ್ಲಿ ಕೂಡ ನಾವು ದಾನ ಉಪಯೋಗಿಸ್ತೀವಿ. ಮತ್ತೆ ನೋಡ್ತಾ ಇದ್ದೀವಿ ನೋಡಿ, the is used before certain names consisting of the adjective. For example, it could be for the directions, the east, the west end, the west, the north, the south. ಈ ರೀತಿ ಇನ್ನೂ ಹತ್ತು ಹಲವು ರೀತಿಗಳಲ್ಲಿ ಆರ್ಟಿಕಲ್ the ಅನ್ನು ಕೂಡ ಉಪಯೋಗಿಸಬಹುದು. ಆದರೆ ಪರೀಕ್ಷೆಯ ದೃಷ್ಟಿಯಿಂದ ನಾನು ನಿಮಗೆ ಬಹಳ ಶಾರ್ಟಾಗಿ ಅದು ಎಲ್ಲೆಲ್ಲಿ ಉಪಯೋಗ ನಾವು ಮಾಡ್ತೀವಿ ದ ಆರ್ಟಿಕಲ್ನ ಇಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನನಗನ್ಸುತ್ತೆ ನಾನು ಮ್ಯಾಕ್ಸಿಮಮ್ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಉತ್ತಮವಾದ ಒಂದು ಎಕ್ಸ್ಪ್ಲನೇಷನನ್ನು ಮಾಡಿದ್ದೀನಿ. ನಿಮಗೇನಾದರೂ ಸಜೆಷನ್ಸು ಕಮೆ ಸಾರಿ ಸಜೆಷನ್ಸನ್ನು ಕೊಡೋದಾಗಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದೇ ರೀತಿ ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ರೆಫರ್ ಮಾಡಿ. ಇದು ನಿಮಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ನಾನು ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನೀ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.